Hi, welcome to myvlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಪ್ಪ ಇವತ್ತು ಸ್ಪೆಷಲ್ಲು ಮೊಟ್ಟೆ ಕೋಳಿ ಸಾಂಬಾರು ಮಾಡಿಬಿಟ್ಟಿದ್ದೀನಿ. ಸೊ ಯಾಕೆ ಅಂತ ಅಂದರೆ ನಾವು ಕಾರ್ತಿಗೆಲ್ಲ ಆಲ್ಮೋಸ್ಟ್ ತಿನ್ನಲ್ಲ, ಅಂದರೆ 75% ತಿನ್ನಲ್ಲ. ಸೊ ಹಾಗಾಗಿ ಇವತ್ತು ಮೊಟ್ಟೆ ಕೋಳಿ ಸಾರು ಮಾಡೋದಕ್ಕೆ ನಾನು ಫಸ್ಟ್ನೇದಾಗಿ ಒಂದು ಚೆನ್ನಾಗಿರೋ ಮೊಟ್ಟೆ ಕೋಳಿ ತೊಗೊಂಡಿದ್ದೀನಿ. ಚೆನ್ನಾಗಿರೋದು ಅಂದರೆ ಮೈಕೈ ತುಂಬಿಕೊಂಡಿರುವಂತಹದ್ದು, ಗುಂಡು ಗುಂಡಕ್ಕಿರುವಂತಹ ಒಂದು ಮೊಟ್ಟೆ ಕೋಳಿಯನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದಲ್ವ, ಅಲ್ಲಿ ಮೊಟ್ಟೆ ಈಗಷ್ಟೇ ಇಡ್ತಾ ಇರ್ಬೋದು. ಮಟನ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇದಕ್ಕೆ ನಾನು 2 ಈರುಳ್ಳಿ, ಒಂದು 10 ಹಸಿಮೆಣ್ಸಿನ್ಕಾಯಿ, 1.5 ಇಂಚು ಶುಂಠಿ, ಮತ್ತು 2 ಟೊಮೊಟೊ, ಮತ್ತು ಬೆಳ್ಳುಳ್ಳಿ, ಹಾಗೆ ಅದ್ರ ಜೊತೆಗೆ ಕೊತ್ತಂಬರಿ, ಪುದೀನ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕಟ್ಟು. ಇದಕ್ಕೆ ಚಕ್ಕೆ, ಲವಂಗ, ಸ್ವಲ್ಪ ಅರಿಶಿನ, ಹಾಗೆ ಒಂದು 10 ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ಮಿಕ್ಸಿ ಜಾರ್ ತಗೊಂಡು ಕಟ್ ಮಾಡಿರುವಂತಹ 2 ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಹಾಗೆ 1.5 ಇಂಚಷ್ಟು ಶುಂಠಿ, ಹಾಗೆ 2 ಇಡೀ ಬೆಳ್ಳುಳ್ಳಿನ ಹಾಕುತ್ತಾ ಇದ್ದೀನಿ. ಸೊ ನೀವು 2 kgಗೆ 1 ಇಡೀ ಬೆಳ್ಳುಳ್ಳಿ ಅನ್ನೋ ಥರ ನೀವು ತಗೊಳ್ಳಿ, ಹಂಗಾರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾಟಿನೇ ತಗೊಳ್ಳಿ ಸಾಧ್ಯ ಆದಷ್ಟು. ಇವಾಗ ಸಾಂಬಾರು ಸೊಪ್ಪು ಮತ್ತು ಪುದೀನ ಹಾಕಿ ಅದಕ್ಕೆ ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ, ಅರಿಶಿನನೂ ಹಾಕಿ ಸೇರಿಸಿ ಇವಾಗ ಒಂದು ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೀನಿ. ರುಬ್ಬಿದಾಯಿತು ನೋಡಿ. ಅಂದರೆ ತುಂಬ ಸಣ್ಣಕ್ಕೇನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದಪ್ಪ ಆಗಿದ್ರೂ ನಡೀತದೆ. ಸೊ ಇವಾಗ ನಾನು ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕ್ತಾ ಇರುವಂತಹ ಉದ್ದೇಶ ಏನು ಅಂತ ಅಂದರೆ, ನೀವು ಮೊದಲೇ ಚಿಕನು, ಮಟನ್ನು ಅಥವಾ ಬೇರೆ ಯಾವುದೇ ರೀತಿಯ ಅಡುಗೆ ಮಾಡಿರ್ತೀರ ಅಲ್ವಾ, ಸೊ ನೀವು ಅದೇ ಮಾಡಿದಂಥ ಅಡುಗೆನಲ್ಲಿ ಮತ್ತೆ ಇದೇ ಕುಕ್ಕರ್ನಲ್ಲಿ ಅಡುಗೆ ಮಾಡಿದ್ರೆ ಸೇಮ್ ನೀವು ಏನು ನೆನ್ನೆ ಸಾಂಬಾರು ಮಾಡಿರ್ತೀರೋ ಆ ಸಾಂಬಾರು ಈ ಸಾರು ಸ್ಮೆಲ್ಲೇ ಒಂಥರ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಕುದಿಸಿ ಅದನ್ನು ಆಚೆಗೆ ಊದಿ ಮತ್ತೆ ಅದನ್ನು ಕಾಯಿಸಿ ಆಮೇಲೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋದ್ರಿಂದ ಮಟನ್ ಸಾರಲ್ಲಿ ಚಿಕನ್ ಸಾರು ಸ್ಮೆಲ್ಲಾಗಲಿ ಹಾಗೇ ಇರುತ್ತೆ, ಬೇರೆ ಯಾವ ರೀತಿ ಥರದ್ದು ಸ್ಮೆಲ್ಲು ಕೂಡ ನಿಮಗೆ ಬರಲ್ಲ. ಇದೊಂಥರ ಟಿಪ್ಸು ಅಂತಲೇ ಅಂದ್ಕೊಳ್ಳಿ. ಸೊ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ಟು ಆಮೇಲೆ ಸಾಂಬಾರನ್ನ ಮಾಡಿ, ಅದರಿಂದ ಸಾಂಬಾರು ಟೇಸ್ಟು ಚಿಕನ್ ಸಾಂಬಾರು ಸ್ಮೆಲ್ ಥರನೇ ಬರುತ್ತೆ. ಸೊ ಇವಾಗ ನಾನು ನೀರೆಲ್ಲ ಆಚೆ ಹಾಕಿ, ಈಗ ಆಚೆ ಹಾಕಿ ಅದು ಪೂರ್ತಿ ನೀರೆಲ್ಲ ಸಿಯೋ ಥರ ಒಲೆ ಮೇಲೆ ಇಟ್ಟಿದ್ದೀನಿ. ಸೊ ಒಲೆ ಮೇಲೆ ಇಟ್ಟಿದ ತಕ್ಷಣ ಅದು ನೀರು ಪೂರ್ತಿ ಸೀಬೇಕು. ನೀರು ಸೀದ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸೊ ಎಣ್ಣೆ ನೀವು ಚಿಕನ್ನಲ್ಲಿ ಸ್ವಲ್ಪ ಕೊಬ್ಬಿನಂಶ ಇತ್ತು ಅಂತ ಅಂದರೆ ಕಮ್ಮಿನೇ ಎಣ್ಣೆ ಹಾಕ್ಕೊಳ್ಳಿ. ಕೊಬ್ಬಿನಂಶ ಇಲ್ಲ ಅಂತ ಹೇಳಿದ್ರೆ, ಅಂದರೆ ಚರ್ಬಿ ಇಲ್ಲ ಅಂತ ಹೇಳಿದ್ರೆ ಒಂದು 3 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಸೊ ಇವಾಗ ನೋಡ್ತಿದ್ದೀರಾ ಅಲ್ವಾ, ಸೊ ಇದರಲ್ಲಿ ಕೊಬ್ಬಿನಂಶ ಸ್ವಲ್ಪ ಇತ್ತು, ನಾನು ನಿಮ್ಗೆ ತೋರಿಸ್ತೀನಿ. ಸೊ ಕೊಬ್ಬಿನಂಶ ಇರೋದಕ್ಕೋಸ್ಕರ ನಾನು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಇವಾಗ ಕಾದಿದೆಯಾ ಎಣ್ಣೆ ಅಂತ ನೋಡ್ಕೊಳ್ಳಿ. ಏಕೆಂದರೆ ಕಾಯ್ದೇ ನೀವು ಒಗ್ಗರಣೆ ಹಾಕಿದ್ರೆ ಆ ಸ್ಮೆಲ್ಲಲ್ಲಿ ಆ ಘಮ ಆಗಲಿ ಬರಲ್ಲ. ಸೊ ಹಾಗಾಗಿ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಆಮೇಲೆ ನೀವು ಹಸಿ ಖಾರ ಹಸಿ ಖಾರನ ಈ ಎಣ್ಣೆ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಹಸಿ ವಾಸನೆ ಹೋಗೋವರೆಗೂ ಕೂಡ ಅದನ್ನು ನಾವು ಫ್ರೈ ಮಾಡ್ತಾ ಹೋಗಬೇಕು. ಸೊ ಈ ರೀತಿ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗಿ ನಮಗೆ ಅದು ಖಾರದ್ದು ಘಮ ಬರುತ್ತೆ. ನಿಮ್ಗೆ ಒಗ್ಗರಣೆ ಹಾಕಿದ ತಕ್ಷಣವೇ ಆ ಘಮ ಸಿಗುತ್ತೆ ನಿಮಗೆ. ನೀವೆಲ್ಲಾನು ಕೂಡ ಕರೆಕ್ಟಾಗಿ ಮೆಸರ್ಮೆಂಟಲ್ಲಿ ಹಾಕಿದ್ದೀರಾ ಅಂತ ಅಂದರೆ ಆ ಸ್ಮೆಲ್ಲೇ ಒಂಥರ ನಿಮಗೆ ಗೊತ್ತಾಗೋಗುತ್ತೆ ಚಿಕನ್ ಸಾಂಬಾರು ಇವತ್ತು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇವಾಗ ನೋಡಿ, ನಾನಿವಾಗ ಪೂರ್ತಿ ಎಣ್ಣೆ ಬಿಟ್ಕೊಳ್ಳೋ ಗಂಟ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ತೊಳ್ಕೊಂಡಿರುವಂತಹ ಚಿಕನನ್ನು ಇವಾಗ ನೀಟಾಗಿ ತೊಳ್ಕೊಂಡಿರುವಂಥ ಚಿಕನ್ನ ನೀವೀಗ ನೋಡ್ತಿದ್ದೀರಾ ಅಲ್ವಾ, ಈ ರೀತಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಅದರಲ್ಲಿ ನೀವು ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಮೊಟ್ಟೆ ಗುದಿ ಮತ್ತು ಇನ್ನು ಕೆಲವು ಭಾಗಗಳಿರ್ತಾವಲ್ವ, ಇಲ್ಲಿ ತೊಳೆ ಅವೆಲ್ಲನೂ ಕೂಡ ಸೈಡಲ್ಲಿ ಇಟ್ಬಿಡ್ತಾರೆ, ಲಾಸ್ಟಲ್ಲಿ ಸಾಂಬಾರ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಆ ರೀತಿ ಮಾಡೋಕೆ ಹೋಗ್ಬೇಡಿ, ಏಕೆಂದರೆ ಅದರಲ್ಲೂ ಕೂಡ ಒಂಥರ ಹಸಿ ಸ್ಮೆಲ್ ಅಂತ ಇರುತ್ತೆ. ಸೊ ಹಾಗಾಗಿ ಎಣ್ಣೆ ಬಿಟ್ಕೊಂಡಿದ್ಮೇಲೆ ಅವೆಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡಿರ್ತೀರ ಅಲ್ವಾ, ಮೊಟ್ಟೆ ಒಂದನ್ನು ಬಿಟ್ಟು ಬಾಕಿ ಉಳಿದಂತೆ ಏನೇನಿರುತ್ತೋ ಮೊಟ್ಟೆಗುದಿ, ಇಲಿ ತೊಳ್ಳೆ ಎಲ್ಲನೂ ಕೂಡ ಹಸಿ ಖಾರದೊಳಗಡೆನೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಈಗ ಬೇಯಿಸ್ಕೋಬೇಕು. ಯಾಕೆಂದರೆ ಮತ್ತೆ ಅದನ್ನು 5ರಿಂದ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಯಾಕೆಂದರೆ ಅದರಲ್ಲಿರುವಂತಹ ಚಿಕನಲ್ಲಿರುವಂತಹ ಹಸಿ ಸ್ಮೆಲ್ ಕೂಡ ಹೋಗಬೇಕು.
ಇವಾಗ ಹಸಿ ಸ್ಮೆಲ್ ಹೋಗಿದೆ. ಇವಾಗ ನೋಡ್ತಿರ್ಬೋದು ಇವಾಗ ನೀವು ಯಾವ ಥರ ಕುದೀತಾ ಇದೆ ಅಂತ ಹೇಳಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ನೀಟಾಗಿ ಒಂದು 10 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಚಿಕನ್ನ ಈ ರೀತಿ ಚೆನ್ನಾಗಿ ತಿರುಗ್ಕೋಬೇಕು. ಸೊ ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನೋಡ್ತಿರ್ಬೋದು ನೀವು, ಈ ರೀತಿ ತಿರುಗ್ಕೋಬೇಕು ನೀಟಾಗಿ ಸೌಟಲ್ಲಿ. ಸೊ ಯಾಕಂದರೆ ಅಂಡಿ ಹಿಡಿದ್ಬಿಡುತ್ತಲ್ವ, ಕೆಳಗಡೆ ಎಲ್ಲ ತಳೆ ಹಿಡಿದ್ಬಿಟ್ಟು ಸೀದೋಗ್ಬಿಟ್ರೆ ಸ್ಮೆಲ್ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ರೀತಿ ನೀಟಾಗಿ ತಿರುಗಿಕೊಳ್ಳಿ. ಆ ಥರ ಎಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ಈ ಮೊಟ್ಟೆ ಇರ್ತದಲ್ವ, ಎಕ್ಸ್ಟ್ರಾ ಎತ್ತಿಟ್ಟಿದ್ದು ಅಲ್ವಾ, ಆ ಮೊಟ್ಟೆನ ಇದ್ರೊಳಗಡೆ ಮಧ್ಯಭಾಗಕ್ಕಿಟ್ಟು ಕುಕ್ಕರ್ ಲಿಡ್ನ ಹಾಕಿ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡು ಆಫ್ ಮಾಡ್ಕೊಳ್ಳೋಣ.
ಕುಕ್ಕರ್ ವಿಷಲ್ ಕೂಗಿದೆ, ಇವಾಗ ಆರಕ್ಕೆ ಬಿಟ್ಟಿದ್ದೀನಿ. ಸೊ ಅಷ್ಟರೊಳಗೆ ಇವಾಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಹೋಳು ಕಾಯಿ ಮತ್ತು ಒಂದು 2 ನಮ್ಮನೆ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೀನಿ ಖಾರ ಪುಡಿನ. ನಿಮಗೆ ಖಾರಕ್ಕೆ ತಕ್ಕನಾಗ ಸ್ವಲ್ಪ ಖಾರದ ಪುಡಿ, ಹಾಗೆ ಒಂದು 2ರಿಂದ 3 ಸ್ಪೂನ್ ಹುರ್ಗಡ್ಲೆಯನ್ನು, ಈ ಮೂರನ್ನು ಕೂಡ ಮೊದಲೇ ಈಗ ಹಸಿ ಖಾರ ರುಬ್ಕೊಂಡಿದ್ವಲ್ವ ಅದೇ ಜಾರಿಗೆ ಹಾಕ್ಕೊಂಡು ಈ ಮೂರನ್ನೂ ಕೂಡ ರುಬ್ಕೊಳ್ಳೋಣ. ತುಂಬ ಸಣ್ಣ ಅಂದರೆ ತುಂಬ ಸಣ್ಣಾಗಿ ರುಬ್ಕೋಬೇಕು ಇದನ್ನು ಮಸಾಲೆನ. ನೋಡ್ತಿದ್ದೀರಾ ಅಲ್ವಾ? ಸೊ ಈ ರೀತಿ ಈ ಕನ್ಸಿಸ್ಟೆನ್ಸಿನಲ್ಲಿ ನೀಟಾಗಿ ರುಬ್ಕೊಳ್ಳಿ. ಸೊ ಈಗ ಆ ಕಡೆ ನಾವು ಆರಕ್ಕೆ ಮಡಗಿದ್ದು ಅಲ್ವಾ, ನಾನು 4 ವಿಷಲ್ ಕೂಗಿಸ್ಕೊಂಡಿದ್ದೆ. ಸೊ 4 ವಿಷಲಾಗಿ ಈಗ ಆರಕ್ಕೆ ಬಿಟ್ಟಿದೆ. ಸೊ ನೋಡಿ ಪೂರ್ತಿಯಾಗಿ ಆರಿದೆ. ಇವಾಗ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ
ಏನೇ ಮಾಡಿದರೂ ಕೂಡ ತುಂಬ ರುಚಿಯಾಗಿರಬೇಕು ಚಿಕನ್ ಸಾಂಬಾರಲ್ವ. ಏಕೆ ಅಂತಂದರೆ ಚಿಕನ್ ಸಾಂಬಾರು ಅಂತಂದರೆ ಸ್ಮೆಲ್ಲೇ ಒಂಥರ ನಮ್ಮ <laughs> ಜನಗಳಿಗೆ. ಸೊ ಇವಾಗ ನೋಡ್ತಿದ್ದೀರಲ್ವ ಮೇಲೆಲ್ಲ ಎಷ್ಟು ಎಣ್ಣೆ ಬಿಡ್ಕೊಂಡಿದೆ ಅಂತ ಹೇಳಿ. ನೋಡಿ ಈಗ ಮೊಟ್ಟೆ ನೋಡಿ, ಮೊಟ್ಟೆನೂ ಕೂಡ ಬೆಂದೋಗಿದೆ. ಸೊ ಇವಾಗ ಪೂರ್ತಿ ನಾನಿವಾಗ ನೀಟಾಗಿ ಇನ್ನೊಂದು ಸಲ ಅಂದರೆ ತಿರುಗ್ತಿದ್ದೀನಿ. ಯಾಕೆ ಅಂತ ಅಂದರೆ ಕೆಳಗಡೆ ಅಂದರೆ ತಳಗಿಳ ಹಿಡ್ದಿದ್ಯಾ ಏನು ಅಂತ ಹೇಳಿ. ಸೊ ತಳ ಹಿಡ್ದಿಲ್ಲ, ಯಾಕೆಂದರೆ ನೀವೇ ನೋಡ್ತಿದ್ದೀರಲ್ವ ಮೇಲ್ಗಡೆ ಎಷ್ಟೊಂದು ನೀರಿನ ಅಂಶ ಇದೆ ಅಂತ ಹೇಳಿ, ಹಾಗಾಗಿ ತಳ ಹಿಡ್ದಿಲ್ಲ. ಸೊ ಮುಕ್ಕಾಲು ಭಾಗ ಬೆಂದಿದೆ ಇವಾಗ ಚಿಕನ್ನು. ಸೊ ಇದಕ್ಕೆ ನಾವಿವಾಗ ರುಬ್ಕೊಂಡಿರ್ತೀವಲ್ವ, ಅಂದರೆ ಕಾಯಿ, ಹುರ್ಗಡ್ಲೆ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಇಷ್ಟನ್ನು ಸೇರಿಸಿ ರುಬ್ಬಿರ್ತೀವಿ. ನಿಮಗೆ ಬೇಕು ಅಂತ ಅಂದರೆ ಗಸಗಸೆನೂ ಕೂಡ ಯೂಸ್ ಮಾಡ್ಬೋದು. ಆದರೆ ನಾನಿದು ನಮ್ಮ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿಯಂತಹ ಗಸಗಸೆಯನ್ನು ನಾನು ಯೂಸ್ ಮಾಡಿಲ್ಲ. ಸೊ ಇವಾಗ ಅದು ಮಸಾಲೆನ ಹಾಕ್ಕೊಂಡು ಇವಾಗ ಪೂರ್ತಿ ಪ್ರಮಾಣದಲ್ಲಿ ಇವಾಗ ನೀಟಾಗಿ ಇನ್ನೊಂದು ಸಲ ತಿರುಗ್ತಾ ಇದ್ದೀನಿ. ಸೊ ಇವಾಗ ನಮಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಬಿಡಿ. ಹಾಕ್ಕೊಂಡು ಅಂತ ಅಂದರೆ ಸ್ವಲ್ಪ ಕುಕ್ಕರಲ್ಲಿ ಮಾಡೋರು ಸ್ವಲ್ಪ ನೀರನ್ನು ಕಮ್ಮಿನೇ ಹಾಕ್ಕೊಳ್ಳಿ. ಏಕೆಂದರೆ ಅತಿಯಾಗಿ ನೀರು ಹಾಕ್ಕೊಳ್ಳೋದ್ರಿಂದ ಅಂದರೆ ನಾವು ಓಪನ್ನಾಗಿ ಬೇಯಿಸಿದ್ರೆ ನೀರೆಲ್ಲ ಸೀಯುತ್ತೆ, ಆದರೆ ಕುಕ್ಕರಲ್ಲಿ ಮಾಡಿದ್ರೆ ನೀರು ಸೀಯಲ್ಲ. ಸೊ ಹಾಗಾಗಿ ಕುಕ್ಕರಲ್ಲಿ ಮಾಡೋನಾಗ ಒಂದು ಸ್ವಲ್ಪ ಗಟ್ಟಿಯಾಗಿರೋ ಥರನೇ ಮಾಡಿ. ಸೊ ಇದರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಒಂಥರ ತಿಕ್ನೆಸ್ಸಾಗಿ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ತೆಳು ಮಾಡಿಬಿಟ್ರಂತೂ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ಬಟ್ ನಿಮ್ಮ ಫ್ಯಾಮಿಲಿಲಿ ಏನಾದರೂ ಕೂಡ ನೀವು ತೆಳ್ಳಗೆನೇ ಊಟ ಮಾಡೋದು, ನಮ್ಗೆ ತೆಳ್ಳಗೆ ಇರಬೇಕು ಸಾಂಬಾರು ಅಂದರೆ ನೀರನ್ನು ಹಾಕ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಮತ್ತೆ ತಿರುಕೋತಾ ಇದ್ದೀನಿ. ಏಕೆಂದರೆ ಅಂಡಿಡಿಬಾರ್ದು ಅಂತ ಹೇಳಿ ಮತ್ತೆ ಕನ್ಸಿಸ್ಟೆನ್ಸಿಯನ್ನು ನಾವು ಚೆಕ್ ಮಾಡಿಕೊಂಡು ಇವಾಗ ನಾನು ಮತ್ತೆ ಈಗ ಕುಕ್ಕರ್ ಮುಚ್ಚಳವನ್ನು ಹಾಕ್ತೀನಿ. ಹಾಕಿ 3 ವಿಷಲನ್ನು ಈಗ ಕೂಗಿಸ್ಕೊತೀನಿ. ಕೂಗಿಸ್ಕೊಂಡಾಗಿದೆ. ಇವಾಗ ಆರು ಇದೆ 3 ವಿಷಲ್ಲು. ಸೊ ಇವಾಗ ನೋಡ್ತಿದ್ದೀರಾ ಅಲ್ವಾ ಸಾಂಬಾರು ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಎಷ್ಟು ಕೆಂಪುಗಿದೆ ನೋಡಿ ಸಾಂಬಾರು. ವಾವ್, ನೋಡ್ತಿದ್ರೇ ಏನೋ ಒಂಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಂಬಾರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ನೋಡಿ ಸಾಂಬಾರು ಕನ್ಸಿಸ್ಟೆನ್ಸಿನ ಯಾವ ರೀತಿ ಇದೆ ಅಂತ. ತುಂಬ ತಿಕ್ನೆಸ್ ಆಗಿದೆ, ತುಂಬ ಗಟ್ಟಿಗಿದೆ. ಯಾಕೆಂತಂದರೆ ಮುದ್ದೆನ ಹಿಂಗೆ ಒಳಿಸ್ತಾ ಇದ್ದರೆ ಸಾಂಬಾರು ಇರ್ಬೇಕು ಅದರಲ್ಲಿ, ಹಂಗಿದ್ರೇ ಚಿಕನ್ ಸಾಂಬಾರು ಅಂತ ಹೇಳೋದು. ಸೊ ಎಷ್ಟು ಚೆನ್ನಾಗಿದೆ ಅಂತ ಇವಾಗ ನೋಡ್ತಿದ್ದೀರಾ ಅಲ್ವಾ. ಸೊ ಇವಾಗ ನಾವು ಈಗ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಒಂದು ಮುದ್ದೆ ಇಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಪಕ್ಕದಲ್ಲಿ ಒಂದು ಈರುಳ್ಳಿ ಮತ್ತು ಸೌತೆಕಾಯಿ ಹಾಗೆ ನಿಂಬೆಹಣ್ಣಿನ ಜೊತೆ ನೀಟಾಗಿ ಆರಾಮಾಗಿ ಮೊಟ್ಟೆ ಕೋಳಿ ಸಾಂಬಾರನ್ನು ಸವಿಯಿರಿ. Thank you for watching. ಇದು ಇವತ್ತಾಗಿತ್ತು, ಇದು ಇವತ್ತಿನ ವ್ಲಾಗ್. ಹಾಗೆ ಇದು ನಮ್ಮ ಮಂಡ್ಯ ಸ್ಟೈಲ್ನ ಮೊಟ್ಟೆ ಕೋಳಿ ಸಾರು. Thank you for watching. Please subscribe my channel. ಹಾಗೆ ಒಂದು ಲೈಕ್ ಬಟನನ್ನು ಕೊಡಿ.